ವಿಧಿ ಅಂತ ಹೇಳ್ತಾರೆ. ಈಗ ಇದು ನನ್ಮೇಲ್ ಬಿದ್ದು ನನಗ್ ಪ್ಯಾರಲಿಸಿಸ್ ಆಗತ್ತೆ. ಅದು ವಿಧಿನಾ? ಅಥ್ವಾ ಬೇರೆ ಬಿಲ್ಡಿಂಗ್ ಒಳಗೆ ಹೋಗೋದು ವಿಧಿನಾ? ವಿಧಿಯನ್ನ ನಾವೇ ನಿರ್ಧರಿಸ್ಬಹುದಾ? ವಿಧಿಯನ್ನ ಅರಿವಿನಿಂದ ಗೆಲ್ಬೋದಾ?
ಬಿಲ್ಡಿಂಗ್ ಬಿದ್ದು ಬಿಡ್ತು ಅಂದರೆ ಯಾರು ಅದನ್ನು ಕಟ್ಟಿದ್ದು ಅಂತ ನೋಡಬೇಕು.
ಬಿದ್ದುಬಿಡ್ತು, ಈಗೇನ್ ಮಾಡ್ಬೇಕು?
ಇಲ್ಲ ಇಲ್ಲ, ಬಿಲ್ಡಿಂಗ್ ಬೀಳೋ ಥರ ಕಟ್ಟಿಸಿದ್ರೆ ಅದು ಬೀಳುತ್ತೆ, ಸರಿಯಾಗಿ ಕಟ್ಟಲಿಲ್ಲ ಅಂದರೆ ಬೀಳುತ್ತೆ.
ಅದು ನಮ್ಮೇಲ್ ಬಿದ್ರೆ ಅದು ವಿಧಿನಾ? ಫೇಟ್ ಅಂದ್ರೆ ಏನು? ನಾವು ಫೇಟ್ ಅಂತ ಹೇಳ್ತೀವಿ ಅಲ್ವಾ? ಬಾತ್ರೂಮಲ್ಲಿ ಜಾರ್ಬಿದ್ದು ಸತ್ಹೋಗ್ತಾರೆ.
ಈಗ
ಅವ್ರ ಲೈಫ್ ಮುಗಿದ್ಬಿಡತ್ತೆ.
ಬಾತ್ರೂಮಲ್ಲೋ ಬೆಡ್ರೂಮಲ್ಲೋ ಎಲ್ಲೋ ಒಂದು ಕಡೆ ಸಾಯಲೇಬೇಕಲ್ವ?
ಖಂಡಿತ.
ಹೇಗೆ ಸತ್ರು ಅನ್ನೋದು ವಿಷಯ. ಮುಖ್ಯವಾದ್ದೇನೆಂದರೆ ನಮ್ಮ ಜೀವನದ ಪ್ರತಿಯೊಂದು ಸನ್ನಿವೇಶಗಳು ಮೊದಲೇ ನಿರ್ಧರಿತವಾಗಿದೆಯಾ ಅಥವಾ ನಾವೇ ನಿರ್ಧರಿಸಬಹುದಾ ಅಂತ ಕೇಳ್ತಿದ್ದೀರಾ, ಅಷ್ಟೇ ತಾನೇ ವಿಷಯ.
ಹಾಂ. ಹುಟ್ಟಿದ ಜೀವ ಯಾವತ್ತೋ ಒಂದಿನ ಸಾಯ್ಲೇಬೇಕಲ್ವಾ? ಅದನ್ನ ಯಾರ್ ಮಾಡೋದು? ಆ ಒಂದು ಶಕ್ತಿಯೇ ದೇವ್ರು.
ಹಾಗೇನಿಲ್ಲ, ಎಕ್ಸ್ಪೈರಿ ಡೇಟ್ನೊಂದಿಗೆ ಬಂದಿದೆ, ಏನು ಮಾಡೋದು?
<chuckles> ಕರೆಕ್ಟು.
ಅದು ಜೀವದ ಮೊದಲ ಸಂಗತಿ.
ಹಾಂ.
ಇದು ನಿಮಗೆ ಮಾತ್ರ ಅಲ್ಲ, ಭೂಮಿಗೆ ಎಕ್ಸ್ಪೈರಿ ಡೇಟ್ ಇದೆ, ಸೂರ್ಯನಿಗೂ ಎಕ್ಸ್ಪೈರಿ ಡೇಟ್ ಇದೆ. ಇದೆಯಾ ಇಲ್ವಾ?
ಹೌದು, ಅದ್ನೇ ಹೇಳ್ದೆ, ಕೇಳೋಕ್ಕೂ ಭಯ ಆಗತ್ತೆ. ಆಗ ಎಲ್ಲವೂ ನಾಶವಾಗ್ಬಿಡತ್ತಲ್ವಾ?
ಅದು ನಾಶವಾದರೆ ಇನ್ನೊಂದು ಬರುತ್ತೆ.
ಅಥ್ವಾ.
ನಾನು ನೀವು ಹೋಗ್ಬಿಟ್ರೆ ಜಗತ್ತು ನಿಂತು ಬಿಡುತ್ತಾ? ಇನ್ನೂ ಹುಟ್ಟುತ್ತಾರಲ್ವಾ?
ಇದಾರೆ.
ಹೌದು. ಮುಖ್ಯವಾಗಿ ಏನಂದರೆ ನಾವು ನಮ್ಮೊಳಗೆ ನಡೆಯೋ ಎಲ್ಲ ವಿಷಯ 100ಕ್ಕೆ 90ಕ್ಕೂ ಹೆಚ್ಚು ನಮಗೆ ಅರಿವಿಲ್ಲದೇನೆ ನಡೀತಿದೆ, ಅರಿವಿಗೆ ಬರದೇನೆ ನಡೀತಿದೆ. ನಿಮ್ಮ ಶರೀರದಲ್ಲಿ ನಡೀತಿರೋ ಎಲ್ಲ ಸಂಗತಿಗಳು ಅರಿವಿನಲ್ಲಿದೆಯಾ?
ನನಗೆ ಎಲ್ಲವೂ ನನ್ನನ್ನು ಮೀರಿ ನಡೀತಾ ಇದೆ.
ಎಲ್ಲನೂ, ಎಲ್ಲೋ ಕೆಲವು ವಿಷಯಗಳು ಮಾತ್ರ ನಿಮ್ಮ ಅರಿವಿನಲ್ಲಿವೆ.
ಹೌದು. ನೀರಲ್ಲಿ ಜಾರಿ ಬಿದ್ದೆ, ಕೈ ನೋಯ್ತಿದೆ. ನಂತ್ರ ಓವರಾಗಿ ಎಕ್ಸರ್ಸೈಜ್ ಮಾಡ್ದೆ. ಈ ಕಾಲಲ್ಲ್ ನೋವಿದೆ. ನನಗ್ ನೋವೇ ಇಲ್ದೇ ಮಗು ಥರ ಓಡೋ ಅಂಥ ಅಭ್ಯಾಸ. ಹಾಗಾಗಿ ಅದು ಬಂದು ಬಹಳ.
ಇಲ್ಲ ಇಲ್ಲ, ನಿಮ್ಮ ಶರೀರದಲ್ಲಿ ನಡೀತಿರೋ ಸಂಗತಿ, ಹಲವು ಸಂಗತಿಗಳು ನಡೀತಿದೆ ಅಲ್ವಾ?
ನನ್ನ ಮೀರಿ ನಡೀತಿದೆ, ಎಲ್ಲ ತಾನಾಗೇ ನಡೀತಿದೆ.
ತಾನಾಗೆ ನಡೀತಿದೆ, ನಿಮ್ಮ ಅರಿವಲ್ಲಿ ಇಲ್ಲ ಅದು. ಮನಸ್ಸಲ್ಲೇ ನಡೆಯುವ ಸಂಗತಿಗಳು ನಿಮ್ಮ ಅರಿವಲ್ಲಿ ಇದೆಯಾ? ಇದೆಯಾ?
ಮನಸ್ಸಲ್ಲಿ ನಡೆಯೋದು ಅಂದ್ರೆ ನಾನ್ ಅಂದ್ಕೊಳ್ಳೋದು.
ಅದಿರುತ್ತೆ.
ಓಹ್.
ಡಾಕ್ಟ್ರಾಗಿದ್ದೀರಾ, ನಿಮಗೆ ಗೊತ್ತು, ಎಷ್ಟೋ ನಡೀತಾ ಇದೆ ಬ್ರೈನ್ನಲ್ಲಿ, ಎಲ್ಲವೂ ನಿಮ್ಮ ಅರಿವಲ್ಲಿದೆಯಾ? ಇಲ್ಲ, ಚಿಕ್ಕ ಅಂಶವೂ ಅರಿವಲ್ಲಿಲ್ಲ.
ಇಲ್ಲ.
ಅಂದರೆ ನಿಮ್ಮ ಅರಿವಿನಲ್ಲಿ ನಡೀತಿರೋದು ಕೆಲವೇ ವಿಷಯ, ಮಿಕ್ಕದ್ದೆಲ್ಲ ನಿಮ್ಮ ಅರಿವಿಲ್ಲದೆ ನಡೀತಿದೆ. ಅರಿವೇ ಇಲ್ಲದೆ ಈ ಎಲ್ಲ ಸಂಗತಿಗಳು ನಡೀತಿದೆ. ಇದಕ್ಕೊಂದು ಪರಿಣಾಮ ಇರಬೇಕಲ್ವ?
ಹ್ಮ್.
ಆ ಪರಿಣಾಮ ಬಂದಾಗ ಅದನ್ನು ವಿಧಿ ಅಂತ ಅಂದ್ಕೊಳ್ತೀವಿ ನಾವು.
ಹ್ಮ್.
ಈಗ ಬಹಳ ಜನ ಬರ್ತಾರೆ ನಿಮ್ಮ ಹತ್ರ, ಪೇಷಂಟ್ಗಳು. ಅವರು ಚೆನ್ನಾಗೇ ಇದ್ದೀವಿ ಅಂತ ಅಂದ್ಕೊಳ್ತಾರೆ. ಏನೋ ಕೊಲೆಸ್ಟ್ರಾಲು ಎಲ್ಲ ಮಿತಿಮೀರಿ ಎಲ್ಲೋ ಬ್ಲಾಕ್ ಆಗಿರುತ್ತೆ, ಏನೂ ತಿಳಿದೆ ನಾನು ಚೆನ್ನಾಗಿದ್ದೀನಿ ಅಂದ್ಕೊಳ್ತಾರೆ. ಒಂದಿನ ಪಟ್ಟಂತ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹಾರ್ಟ್ ಅಟ್ಯಾಕ್ ಆದಾಗ ಅದನ್ನು ವಿಧಿ ಅಂದ್ಕೊಳ್ತಾರೆ. ಹಾಗೇನಿಲ್ಲ, ಇದು ಒಂದು ದಿನದಲ್ಲಿ ಆಗಿದ್ದಲ್ಲ.
ಮೊದ್ಲಿಂದ್ಲೂ ನಡೀತಿತ್ತು.
ಯಾರಿಗೂ ಒಮ್ಮೆಲೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ನಿಜ ತಾನೇ? ವೈದ್ಯಕೀಯವಾಗಿ 10 ವರ್ಷದಿಂದ ನಡೀತಾನೇ ಇದೆ, ಗಮನಿಸಿಲ್ಲ
ಗ್ರ್ಯಾಜುಯಲಿ. ಕರೆಕ್ಟ್, ಗಮನ್ಸ್ಲಿಲ್ಲ.
ಅಷ್ಟೇ ಅಲ್ವಾ? ಇದನ್ನು ವಿಧಿ ಅಂತೀರಾ ಅಥವಾ ಅಜ್ಞಾನ ಅಂತೀರಾ?
ಇಲ್ಲ ಇಲ್ಲ, ನಮ್ಮ ಮೂರ್ಖತನ.
ಮೂರ್ಖತನ ಅಂತ ನಾ ಹೇಳಲ್ಲ, ಅಜ್ಞಾನ. ಈಗ ನಮ್ಮ ಅರಿವಲ್ಲಿ ಇಲ್ಲ ಅದು.
ನಾವು ಕಾನ್ಷಿಯಸ್ ಆಗಿಲ್ಲ. ಈಗ ನಾವು ಉಸಿರಾಡೋದೂ ನಮ್ಗ್ ಗೊತ್ತಾಗಲ್ಲ.
ಇಲ್ಲಿ ಏನು ತಪ್ಪಾಗ್ತಿದೆ ಅಂದರೆ ನಮ್ಮ ಅರಿವಲ್ಲಿ ಇಲ್ಲ, ಆದರೆ ಮತ್ತೊಬ್ಬರಿಗೆ ತಿಳಿದಿದೆ. ಅವರು ಸ್ವಲ್ಪ ಗಮನವಾಗಿದ್ದಾರೆ. ಈಗ ಒಬ್ಬರು ನಿಮ್ಮ ಹತ್ರ ಬಂದರು, ಅವರಿಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ. ನೀವು ಸ್ಟೆಥೋಸ್ಕೋಪ್ ಇಟ್ಕೊಂಡು ಹೀಗಾಗಿದೆ ಅಂತೀರಾ, ಯಾಕಂದ್ರೆ ನಿಮ್ಮ ತಿಳುವಳಿಕೆಯಲ್ಲಿ ಅದು ಇದೆ, ಅವರ ತಿಳುವಳಿಕೆಯಲ್ಲಿ ಅದಿಲ್ಲ. ಅವರು ಹೀಗೆ ನೋಡಿದ್ರೆ ಏನೂ ಅರ್ಥ ಆಗಲ್ಲ, ತಪ್ಪೇನು ಸರಿ ಏನು ಅಂತ. ಇದು ಅಜ್ಞಾನ, ಮೂರ್ಖತನ ಅನ್ನೋದು ಬೇಡ, ಅಜ್ಞಾನ. ಈಗ ಜೀವದ ಬಗ್ಗೆ ನಮಗಿರೋ ಅರಿವು ಬಹಳ ಕಡಿಮೆ. ಆದ್ದರಿಂದ ಎಲ್ಲವೂ ಆಕಸ್ಮಿಕ ಅನ್ನೋ ಥರ ಕಾಣುತ್ತೆ. ಯಾವುದೂ ಆಕಸ್ಮಿಕವಾಗಿ ನಡೀತಿಲ್ಲ. ಪ್ರಪಂಚ ಎಲ್ಲವೂ ಕಾರಣ ಕಾರ್ಯ ಇವೆರಡರ ಜೊತೆಯಲ್ಲಿ ನಡೀತಿದೆ. ಕಾರ್ಯ ಮಾತ್ರ ನಮಗೆ ಗೊತ್ತಾಗ್ತಿದೆ, ಕಾರಣ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲೋ ಮೇಲಿಂದ ಬಿದ್ದ ಹಾಗೆ ಅನ್ನಿಸ್ತಿದೆ. ಹಾಗಲ್ಲ, ಎಲ್ಲವೂ ಕಾರಣ ಕಾರ್ಯದೊಂದಿಗೆ ನಡೀತಿದೆ.